Dear students, good morning. ನೀವು ಟೈಮ್ ಜಾಸ್ತಿ ತಗೊಳ್ಳಲ್ಲ, ನಾ ಪೊಲಿಟಿಷಿಯನ್ ಅಲ್ಲ, ಆಯ್ತಾ? ನಾನು ಕ್ರೀಡಾಪಟು. ನಾನು ಒಂದಲ್ಲ ಒಂದಿನ ಈ ತರ ಮೂಲೆಯಲ್ಲಿ ನಾನು ಕೂತು ಇದನ್ನೆಲ್ಲ ಅನುಭವಿಸಿ ಇವತ್ತು ಇಲ್ಲಿ ಬಂದು ನಿಂತಿದ್ದೀನಿ. ನನ್ನ ಒಂದು ಸಲಹೆ ಏನಂತಂದ್ರೆ, ಇತ್ತೀಚಿನ ದಿನಗಳಲ್ಲಿ ಸ್ಪೋರ್ಟ್ಸ್ ಅಂದ್ರೆ ಕ್ರೀಡೆ ಅನ್ನೋದು ತುಂಬಾ ಕಡಿಮೆ ಆಗಿದೆ. ನನ್ನ ರಿಕ್ವೆಸ್ಟ್ ಎಲ್ಲ ಫಿಸಿಕಲ್ ಎಜುಕೇಶನ್ ಡೈರೆಕ್ಟರ್ಸ್ಗೆ, ಆದಷ್ಟು ಮಕ್ಕಳನ್ನ ನೀವು ಎಷ್ಟು ರೆಡಿ ಮಾಡಿ, ಲೈಕ್ ಈ ಹೋಬ್ಳಿ ಕಡೆಯಿಂದ ಜಾಸ್ತಿ, ಈಗ ಬೆಂಗಳೂರಲ್ಲಿ ತುಂಬಾ ಜನ ಇದ್ದಾರೆ, ಎಲ್ಲ ಕಡೆ ಅವ್ರಿಗೆ ಆ ಫೆಸಿಲಿಟೀಸ್ ಸಿಗ್ತಾ ಇದೆ, ಅವ್ರು ಹೋಗ್ತಿದ್ದಾರೆ. ಮಕ್ಕಳನ್ನ ಇಲ್ಲಿರೋರ್ನ ನೀವು ಸ್ವಲ್ಪ ಗುರುತಿಸಿ ಮುಂದೆ ತಂದ್ರೆ, ನಮ್ಮ ಕೈಲಾದಷ್ಟು ನಾವು ಸರ್ಗೆ ಹೇಳ್ದಾಗೆ, ರಘು ಸರ್ಗೆ ಹೇಳ್ದಾಗೆ, ನಾವು ಎಷ್ಟಾಗುತ್ತೋ ಅಷ್ಟು ನಮ್ಮ ಕಡೆಯಿಂದ ನಾವು ಪುಷ್ ಮಾಡ್ತೀವಿ. ಸೊ ನೀವೆಲ್ಲ ಅದನ್ನ ಗುರುತಿಸಿ ತಂದಾಗ ಅಷ್ಟೇ ಅವರಿಗೆ ಈಗ ಏನಿದೆ ಅವ್ರಿಗೆ ಸಿಕ್ಕಿರೋ ಒಂದು ಆಪರ್ಚುನಿಟಿ, ಇನ್ ಫ್ಯೂಚರ್ ಅವ್ರು ಮೇ ಬಿ ಅವರು ಇವಾಗ ಒಂದಲ್ಲ ಒಂದಿನ ಇಲ್ಲಿಗೆ ಗೆಸ್ಟ್ ಆಗಿ ಬರ್ಬೋದು ಇವರೊಬ್ರು. ಸೊ ನನ್ನ ಮನವಿ ಕೂಡ. ಮತ್ತೆ ರಘು ಸರ್ ತುಂಬಾ ಮಾಡಿದ್ದಾರೆ. ಆಕ್ಚುಲಿ ಈ ಬಿಲ್ಡಿಂಗ್ ಕೂಡ ಅವರೇ ಕಟ್ಟಿದ್ದಂತೆ. Like, I'm really happy to see that. ಅಂದ್ರೆ ಇಷ್ಟೆಲ್ಲ ಅವರು ನಿಮ್ಗೆಲ್ಲ ಒದಗಿಸ್ತಾ ಇದ್ದಾರೆ. ನಿಮ್ಮ ನೀಡ್ಸ್ ಏನಿದೆ, ನಿಮ್ಗೆ ಏನೇನ್ ಬೇಕು ಎಲ್ಲವನ್ನೂ ಅವ್ರು ಕೊಡ್ತಾ ಇದ್ದಾರೆ ಮಕ್ಕಳಿಗೆ. ನೀವು ಅದನ್ನೆಲ್ಲ ಸ್ವೀಕರಿಸಿ ಆದಷ್ಟು ನೀವು ಒಂದಲ್ಲ ಒಂದಿನ ಈ ತರ ನೀವು ಇಲ್ಲಿ ಬಂದು ನಿಂತು ನೀವು ಇಲ್ಲಿ ಮಾತಾಡೋ ತರ ಆಗ್ಬೇಕು ಅನ್ನೋದೇ ನನ್ನ ಅನಿಸಿಕೆ. ಮತ್ತೆ ಸೋಲೋದು ಗೆಲ್ಲೋದು ಸೆಕೆಂಡ್ರಿ, ಸರ್ ಹೇಳಿದಾಗೆ ಫಸ್ಟು ನಮ್ಮ ಪಾರ್ಟಿಸಿಪೇಷನ್ ಮುಖ್ಯ. ಎಷ್ಟು ನಾವು ಸೋಲ್ತೀವೋ ಅಷ್ಟು ಮುಂದೆ ಗೆಲ್ತೀವಿ, ಅದಂತೂ ನಿಜ. ಟಿಲ್ ಟುಡೇ ನಾನು ಇವತ್ತು ನಮ್ಮ ಅಪ್ಪ ಅಮ್ಮ ಇವತ್ತು ನನ್ನನ್ನ ಇಲ್ಲಿಗೆ ಬಂದು ಇರೋದಕ್ಕೆ ಕಾರಣ ಅವರೇನೆ. ನನಗೂ ಅವ್ರು ಸಪೋರ್ಟ್ ಮಾಡಿದ್ದಾರೆ. ನಾವು ಡೈರೆಕ್ಟ್ ಆಗಿ ಬಂದಿಲ್ಲ, ನಮಗೂ ಏನು ಆಪರ್ಚುನಿಟೀಸ್ ಇರಲಿಲ್ಲ ಮುಂಚೆ, ಬಟ್ ನಿಮಗೆ ಇವಾಗೆಲ್ಲ ಸಿಗ್ತಾ ಇದೆ. ಆದಷ್ಟು ಅದನ್ನೆಲ್ಲ ಉಪಯೋಗಿಸ್ಕೊಳ್ಳಿ, ಯೂಸ್ ಮಾಡ್ಕೊಳ್ಳಿ ಎಷ್ಟಾಗುತ್ತೋ ಅಷ್ಟು. ಎಲ್ಲರೂ ಸಪೋರ್ಟ್ ಮಾಡಕ್ ಸುಮಾರು ಜನ ಇದ್ದಾರೆ, ಒಬ್ರಲ್ಲ ಒಬ್ರು. ಈವನ್ ಸರ್ ಕೂಡ ಇದ್ದಾರೆ, ಅವರು ತುಂಬಾ ಹೇಳ್ತಿದ್ರು, ಲೈಕ್ ನಾವು ಎಲ್ಲ ಮಾಡ್ತಿದೀವಿ, ಸಪೋರ್ಟ್ ಮಾಡ್ತಿದೀವಿ. ಬಟ್ ಮಕ್ಳಿಗೆ ಇಂಟ್ರೆಸ್ಟ್ ಬಂದು ಅವ್ರು ಅದನ್ನ ತಗೊಂಡೋದ್ರೆ it is best for your future. ನೀವು ಇವತ್ತಿಲ್ಲಿ ಕೂತಿರೋರು ನಾಳೆ ಎಲ್ಲೋ ಒಂದಿನ ಅನ್ಕೊಳ್ತೀರಾ, ಹೌದು ಕರೆಕ್ಟ್, ನಾವು ಮೇಡಮ್ ತರ ಇರ್ಬೋದಿತ್ತು, ಸರ್ ತರ ಇರ್ಬೋದಿತ್ತು. ಸೊ ಅದೆಲ್ಲ ನಿಮ್ಗೆ ಸ್ಫೂರ್ತಿ ಆಗ್ಲಿ. ಎಲ್ಲರೂ ಚೆನ್ನಾಗಿ ಆಡಿ. All the best, all the best for your future. Thank you.